ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ veeruprasad. ಇವತ್ತು ನಾನು ನಿಮಗೆ ನಾನು ಹೇಳಿದ್ದ ಒಂದು ಸ್ಪೆಷಲ್ ವಿಡಿಯೋ ಇವತ್ತು ಮಾಡ್ತೀನಿ ಅಂತ ಹೇಳಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಬಂದು ನನ್ನ ಹತ್ರ ಇವಾಗ ಸದ್ಯಕ್ಕೆ ಇರುವಂಥ ಬ್ಯಾಚ್. ಆ್ಯಕ್ಚುಲಿ ಈ ಬ್ಯಾಚ್ ಕಂಪ್ಲೀಟಾಗಿ ಪ್ರೀ ಬುಕ್, I mean ಕಂಪ್ಲೀಟಾಗಿ ಅಂದರೆ ಒಂದು 2-3 ಬರ್ಡ್ ಬಿಟ್ಟು ಕಂಪ್ಲೀಟಾಗಿ ಎಲ್ಲನೂ ಪ್ರೀ ಬುಕ್ ಆಗಿದೆ. ಸೊ ಮ್ಯೂಟೇಷನ್ಸ್ ಅಂದರೆ ಇವಾಗ pineappleconure red factors ಇರ್ಬೋದು, ಆಮೇಲೆ ಎಲ್ಲೋ ಸೈಡ್ conure ಇರ್ಬೋದು, ಬ್ಲೂ ಎಲ್ಲೋ ಸೈಡ್ conure ಇರ್ಬೋದು, pearlyconure ಇರ್ಬೋದು. ಸೊ ಈ ರೀತಿ ವೆರೈಟಿ ವೆರೈಟೀಸ್ ಆಫ್ ಕನ್ಯೂರ್ಸ್ ಇದೆ. ಅದರಲ್ಲಿ ಕೆಲವೊಂದು ಬರ್ಡ್ಸ್ ನಮ್ಮ ಮನೇಲಿದೆ ಇವತ್ತು. ಸೊ ಹಾಗಾಗಿ ನಿಮಗೆಲ್ಲರಿಗೂ ಅದನ್ನು ಪರಿಚಯ ಮಾಡಿಕೊಡೋ ಉದ್ದೇಶದಿಂದ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ನಾನು ವಿಡಿಯೋನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಉಪಯುಕ್ತವಾದ ಇನ್ಫಾರ್ಮೇಷನ್ಗಳನ್ನ ನಾನು ಡೈಲಿ ಕೊಡ್ತಾ ಇರ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ನಿಮಗೆ ತೋರಿಸೋದು ನಮ್ಮ ಬ್ಯಾಚಿನ ಸೀನಿಯರು, ಓಕೆನಾ, pineappleconure red factors. ಇದು ಫ್ರೀ ಫ್ಲೈಟ್ ಕೂಡ ಟ್ರೈನ್ಡ್ ಆಗಿದೆ. ಓಕೆ, ಆ ವಿಡಿಯೋ ಕೂಡ ಇವತ್ತು ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಬರ್ಡ್ ಅಂತೇಳಿ. ಇದು pineappleconure red factors. ಇನ್ನೊಂದು ಕೂಡ same pineapple conure red factors. ಇದೆಲ್ಲನೂ ಆಲ್ರೆಡಿ ಬುಕ್ ಆಗೋಗಿದೆ, ನೋಡ್ಬೋದು ನೀವು. ಸೊ ಒಂದು ವೆರೈಟಿ ಅಂತ ಕರಿತೀವಿ ಸ್ಮಾಲ್ ಕನ್ಯೂರ್ಸ್ ಅಂತ. ಅದರಲ್ಲೇ ಎಷ್ಟು ಡಿಫ್ರೆನ್ಸಸ್ ಬರುತ್ತೆ ಕಲರ್ಸಲ್ಲಿ ಅಂತ ನೀವು ನೋಡ್ಕೊಳ್ಳಿ, ನಾನು ತೋರಿಸ್ತೀನಿ. ಆ್ಯಂಡ್ ಮೂರನೇದು ಇದು ಕೂಡ ಇನ್ನೊಂದು baby red factors pineapple conure. Okay, ಇದು ಕೂಡ ಬುಕ್ ಆಗಿದೆ. ಇನ್ನು ಹ್ಯಾಂಡ್ ಫೀಡಿಂಗ್ ಸ್ಟೇಜಲ್ಲಿದೆ, ಹ್ಯಾಂಡ್ ಫೀಡ್ ಆಗ್ತಾ ಇದೆ. ಇವಾಗ ನಿಮ್ಗೆ ಇನ್ನೊಂದು ಬರ್ಡ್ನ ತೋರಿಸ್ತೀನಿ. ಇದು ಕೂಡ ಸ್ಮಾಲ್ ಕನ್ಯೂರೇ. ಇದು ಎಲ್ಲೋ ಶೇಡೆಡ್ conure ಅಂತ ನೋಡ್ತಾ ಇರ್ಬೋದು ನೀವು, ಎಷ್ಟು ಕಲರ್ ಡಿಫ್ರೆನ್ಸ್ ಬರುತ್ತೆ ಅಂತ ಹೇಳಿ. ಓಕೆ, ಪೈನಾಪಲ್ ಕನ್ಯೂರ್ಗೂ ಇದಕ್ಕೂ ತುಂಬ ಕಲರ್ ಡಿಫ್ರೆನ್ಸ್ ಬರುತ್ತೆ. ಇದು ಕೂಡ ಸ್ವಲ್ಪ ಲೈಟಾಗಿ ರೆಡ್ಡಿಶ್ ಬಂದಿದೆ, ನೋಡ್ತಾ ಇರ್ಬೋದು. ಒಳ್ಳೆ ಕ್ವಾಲಿಟಿ ಬರ್ಡು. ಆ್ಯಂಡ್ ಇದು ಏನಂದರೆ pineappleconure ಇದಕ್ಕೆ ಏನು ಡಿಫ್ರೆನ್ಸ್ ಅಂತಂದರೆ ಇದು ಕಲರ್ಸಲ್ಲಿ ತುಂಬ ಡಾರ್ಕ್ ಆಗಿ ಬರುತ್ತೆ. ಅಂದರೆ ಎಲ್ಲನೂ ಒಂದೇನೇ, ವೆರೈಟೀಸ್, ಕಲರ್ ವೆರೈಟೀಸ್ ಬೇರೆ ಬೇರೆ ಬರುತ್ತೆ. ನೆಕ್ಸ್ಟ್ ಬಂದು ನೋಡ್ತಾ ಇರ್ಬೋದು, ಒಳ್ಳೆ ಪಿಕಾಕ್ ಫೆದರ್ಸ್ ಕಲರ್ ಥರ ಬರುತ್ತೆ ಇದು. ನೋಡಿ, blue colour, blue yellow shaded conure ಅಂತ ಇದು. ಓಕೆ, ಇದು ಇನ್ನೂ ಮರಿ ನೋಡಮ್ಮ, ನೋಡಿ, ಇದು ಇನ್ನೂ ಮರಿ, ಹ್ಯಾಂಡ್ ಫೀಡಿಂಗ್ ಸ್ಟೇಜಲ್ಲಿದೆ. ಮಾತ್ರ ಕಲರ್ಸ್ ಅಂತೂ ಸಖತ್ತಾಗಿ ಬರುತ್ತೆ, ಸಖತ್ ಡಾರ್ಕಾಗಿ ಸಖತ್ತಾಗಿ ಬರುತ್ತೆ. ಸುಮ್ಮನೆ ತೀಟಾಡೋಗ್ಬಿಡುತ್ತೆ.
ಕಲರ್ಸ್ ಅಂತೂ ಡಾರ್ಕ್ ಆಗಿ ಸಖತ್ತಾಗಿ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಈ ಬರ್ಡ್ ಆ್ಯಕ್ಚುಲಿ ನಾನು ಇದುವರೆಗೂ ನಾನು ಟೇಮೇನು ಮಾಡಿರಲಿಲ್ಲ. ಸೊ ಇವಾಗ ಮಾಡ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಕ್ಯೂಟೆಸ್ಟ್ ಬರ್ಡ್ ನಮ್ಮ ಈ ಬ್ಯಾಚಲ್ಲಿ pearlyconure ಅಂತ ಹೇಳಿ, ಓಕೆನಾ? ಸೊ ಇದು ಅಷ್ಟೇ, ಕಲರ್ಸ್ ಎಲ್ಲ ಸಖತ್ತಾಗಿ ಬರುತ್ತೆ, ಸಖತ್ತು ಒಂಥರ ನಿಮಗೆ ಡಾರ್ಕಾಗಿ ಬರುತ್ತೆ ಕಲರ್ಸು. ಆಮೇಲೆ ಈ ರೆಕ್ಕೆ ಕಾಣ್ತಿದೆಯಲ್ಲ ನಿಮಗೆ, ಈ ರೆಡ್ ಕಲರ್ ಕಾಣಿಸ್ತಿದೆಯಲ್ವಾ, ಆ ರೆಡ್ ಕಲರ್ ಬಂದು ನಿಮಗೆ ಡಾರ್ಕಾಗಿ ಬರುತ್ತೆ. ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಅಷ್ಟು ಜಾಗ ಮಾತ್ರ ಫುಲ್ ಡಾರ್ಕಾಗಿ ಬರುತ್ತೆ ನೋಡಿ, ಫುಲ್ ಡಾರ್ಕಾಗಿ ಬರುತ್ತೆ. ಆಮೇಲೆ ಇದಾದಮೇಲೆ ಇನ್ನಿಬ್ಬರನ್ನ ಬಿಟ್ಬಿಟ್ರೆ ಬೇಜಾರಾಗ್ಬಿಡ್ತಾರೆ. ಸೊ ಹಾಗಾಗಿ ಅವರನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಸ್ಮಾಲ್ ಕನ್ಯೂಸ್ ಎಲ್ಲ ಕಾಕ್ಟೈಲ್ಸು, ಒಂದು ಆಲ್ಬಿನೋ ಕಾಕ್ಟೈಲು ನೋಡ್ತಾ ಇರ್ಬೋದು. ಕ್ವಾಲಿಟಿ ಅಂತೂ ಜಬರ್ದಸ್ತಾಗಿದೆ, ಒಳ್ಳೆ ಈಗಲೇ ಈ ಸೈಜ್ ಮರಿ ಬಂದಿದೆ ಇದು. ಆಲ್ಬಿನೋ ಸೀರೀಸಲ್ಲೇ ಪರ್ಲ್ ಕಾಕ್ಟೈಲು ನೋಡ್ತಾ ಇರ್ಬೋದು, ಇದು ಕೂಡ ಸಖತ್ತಾಗಿದೆ ಮರಿ. ಇನ್ನೇನು ಹ್ಯಾಂಡ್ ಫೀಡಿಂಗ್ ಸ್ಟೇಜ್ ಅವೆಲ್ಲನೂ, ಆದರೆ ಒಳ್ಳೆ ಸೈಜು. ಸೊ ಪ್ರತಿಯೊಂದು ಬರ್ಡ್ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ಮಕ್ಳ ಥರ ನಾವು ಪ್ರತಿಯೊಂದು ಬರ್ಡ್ಸು ನೋಡ್ಕೊತೀವಿ, ತುಂಬ ಕೇರಾಗಿ ನೋಡ್ಕೊತೀವಿ. ಈಗ ಚಳಿಗಾಲ ಇರೋದ್ರಿಂದ ನಾವು ತುಂಬ ತುಂಬ ಅಂದರೆ ತುಂಬ ಕೇರ್ ತೊಗೊಂಡು ನಾವು ಬರ್ಡ್ಸ್ನ ನೋಡ್ಕೊತೀವಿ. ಹಾಗಂತ ನಾವು ಬರ್ಡ್ಸ್ನ ನೋಡ್ಕೊತಾ ಇದ್ದೀವಿ, ನಾವು ತುಂಬ ಚೆನ್ನಾಗಿ ನಾವು ಸಾಕ್ತೀವಿ ಅಂತ ಹೇಳ್ಬಿಟ್ಟು ನಾವು ಈವನ್ ಕಸ್ಟಮರ್ಸ್ ಮೇಲೂ ನಾವು ಅಮೌಂಟಲ್ಲಿ ಜಾಸ್ತಿ ಬರ್ಡನ್ ಹಾಕೋದಿಲ್ಲ. ನಾನು ಮಾರ್ಕೆಟ್ ಪ್ರೈಸ್ ಏನಿದೆ ಅದೆಲ್ಲ ನಾನು ಡಿಸ್ಕಸ್ ಮಾಡೋಕ್ಕೆ ಹೋಗೋದಿಲ್ಲ. ನನ್ನ ಹತ್ರ ಬಂದು ಮಾರ್ಕೆಟ್ ಪ್ರೈಸ್ಗಿಂತ the lowest ಪ್ರೈಸಲ್ಲಿ ನಿಮಗೆ ಕ್ವಾಲಿಟಿ ಬರ್ಡ್ ಸಿಗುತ್ತೆ. ಓಕೆ, ಸೊ ಹಾಗಾಗಿ ನಿಮಗೆ ಏನಾದರೂ ರಿಕ್ವೈರ್ಮೆಂಟ್ಸ್ ಇತ್ತು ಅಂತ ಹೇಳಿದ್ರೆ ನೀವು ಬುಕ್ ಮಾಡ್ಕೋಬೋದು, ಬೇಗ ಬೇಗ ಪ್ರೀ ಬುಕ್ ಮಾಡ್ಕೋಬೋದು. ಯಾಕಂದರೆ ನನ್ನ ಹತ್ರ ಯೂಶ್ವಲಿ ಬರ್ಡ್ಸ್ ಎಲ್ಲನೂ ಪ್ರೀ ಬುಕ್ಕೇ ಆಗೋದು. ಸೊ ಮರಿಗಳಲ್ಲೇ ನಮಗೆ ಪ್ರೀ ಬುಕ್ ಆಗಿಬಿಡುತ್ತೆ. ಅದಾದಮೇಲೆ ನಾವು ಕಸ್ಟಮರ್ಗೆ ರೆಡಿ ಮಾಡಿ, ಕಂಪ್ಲೀಟಾಗಿ ರೆಡಿ ಮಾಡಿ ನಾವು ಕೊಡ್ತೀವಿ. ಓಕೆನಾ? ಸೊ ಈ ವಿಡಿಯೋ ತುಂಬ ಕಲರ್ಫುಲ್ ಆಗಿದೆ ಅಂತ ನಾನು ಅನ್ಕೊತೀನಿ, ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ದಯವಿಟ್ಟು ವಿಡಿಯೋನ ನೋಡಿದ್ಮೇಲೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಕನ್ನಡಿಗನಿಗೆ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು ಸ್ನೇಹಿತರೆ.